ಎಲ್ಲರಿಗೂ ನಮಸ್ಕಾರ, Amitha's kitchen ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲಿ ನೋಡಿ, ಒಂದು ಕಪ್ಪು ರವೆ ತಗೊಂಡಿದ್ದೇನೆ, ಉಪ್ಪಿಟ್ಟು ರವೆ, ಬಾಂಬೆ ರವೆ ನೋಡಿ, ಸಪುರ ರವೆ ತಗೊಂಡಿದ್ದೇನೆ. ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಅದಕ್ಕೀಗ ಮೂರು ಸ್ಪೂನ್ನಷ್ಟು ಮೊಸರನ್ನು ತಗೊಂಡಿದ್ದೇನೆ. ಮೂರು ಸ್ಪೂನ್ನಷ್ಟು ಮೊಸರು ಕೊಳ್ಳಿ, ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನ್ನಷ್ಟು ಮೊಸರನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಟೀ ಸ್ಪೂನಷ್ಟು ಸಕ್ಕರೆ, ರುಚಿಗಾಗುವಷ್ಟು ಉಪ್ಪು. ರವೆ ತಗೊಂಡ ಕಪ್ಪಲ್ಲೇ ಒಂದು ಕಪ್ಪಿನಷ್ಟು ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಇಲ್ಲದಿದ್ದರೆ ಮಿಕ್ಸರ್ ಮುಚ್ಚಳ ಹಾಕುವಾಗ ಹೊರಗಿಂದ ಲೀಕ್ ಆಗ್ತದೆ. ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದನ್ನು ಮುಚ್ಚಳ ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ. ಇಲ್ಲಿ ನೋಡಿ, ರವೆ ಮೊಸರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಪಲ್ಸ್ ಮೋಡಿಗೆ ಹಾಕಿ ಒಂದು ಎರಡು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ನಯ ಮಾಡಬೇಕಂತ ಏನಿಲ್ಲ ನೋಡಿ. ಇನ್ನು ಇದನ್ನು ನಾವು ಒಂದು ಬೌಲಿಗೆ ಹಾಕಿಕೊಳ್ಳುವ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ. ಇನ್ನು ಇದನ್ನು ಒಂದು ಕಾಲು ಗಂಟೆ ಹೀಗೆ ನೆನೆಲಿಕ್ಕೆ ಬಿಡುವ. ಬ ರವೆ ಚೆನ್ನಾಗಿ ನಮಗೆ ಇಲ್ಲಿ ನೆನಿಬೇಕು. ಹಾಗೆ ಸ್ವಲ್ಪ ಹಿಟ್ಟು ಕೂಡ ನಾವು ಇನ್ಸ್ಟೆಂಟಾಗಿ ಮಾಡುವುದಲ್ಲ, ಆದ ಕಾರಣ ಹಿಟ್ಟು ಸ್ವಲ್ಪ ಹುದುಗಬೇಕು. ಹಾಗಾಗಿ ಒಂದು ಹದಿನೈದು ನಿಮಿಷ ನಾವು ಇದನ್ನು ಹೀಗೆ ಬಿಡುವ. ಇವಾಗ ಇಲ್ಲಿ ಪ್ಲೇಟಿಗೆ ಎಣ್ಣೆ ಸವರುವ, ಎಣ್ಣೆ ತುಪ್ಪ ಏನು ಕೂಡ ಆಗ್ತದೆ. ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ, ತೆಂಗಿನೆಣ್ಣೆಯನ್ನು ನಾನು ಪ್ಲೇಟಿಗೆ ಪೂರ್ತಿ ಸವರ್ತಾ ಇದ್ದೇನೆ. ಸವರಿ ಇಟ್ಟುಕೊಳ್ಳುವ. ಇವಾಗ ಇಲ್ಲಿ ಹದಿನೈದು ನಿಮಿಷ ನಂತರ ಮುಚ್ಚಳ ತೆಗಿತಿದ್ದೇನೆ. ಅದಕ್ಕೀಗ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಈನೋ ಹಾಕ್ತಾ ಇದ್ದೇನೆ.
ಈನೋದ ಬದಲು ಬೇಕಿಂಗ್ ಸೋಡಾ ಹಾಕಿಕೊಳ್ಬೋದು.
ಅದರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕಿಕೊಳ್ಳ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದೇ ಡೈರೆಕ್ಷನ್ಗೆ ತಿರುಗಿಸಿಕೊಂಡ್ರೆ ಆಯಿತು. ಹಿಟ್ಟು ನೋಡಿ, ನಾವು ಇದನ್ನು ಮಾಡುವಾಗ ನಾವು ಇದನ್ನು ಬೇಯಿಸ್ತೇವಲ್ಲ, ಆ ಹೊತ್ತಿಗೆ ಈನೋ ಆಗಲಿ ಸೋಡಾ ಆಗಲಿ ಹಾಕಿಕೊಳ್ಬೇಕು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಹಗೂರಕ್ಕೆ ನೋಡಿ, ಹಿಟ್ಟು ಇವಾಗ ಹಗೂರ ಆಗಿದೆ, ಚೆನ್ನಾಗಿ ಹುದುಗಿದೆ ಕೂಡ ನೋಡಿ. ಇಷ್ಟಾದರೆ ಸಾಕು. ನೋಡಿ, ಬ್ಯಾಟರ್ನ ಹದ ಈ ರೀತಿ ಉಂಟು. ಇನ್ನಿದನ್ನು ನಾವು ನೋಡಿ ಕಡಾಯಿಗೆ ನೀರು ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕುದಿ ಬರ್ತಾ ಉಂಟು, ಹಾಗೆ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನಾವು ಎಣ್ಣೆಯನ್ನು ಸವರಿದ ಪ್ಲೇಟನ್ನು ಇದಕ್ಕೆ ಇಟ್ಟುಕೊಳ್ಳುವ. ನೋಡಿ, ಪ್ಲೇಟ್ ಇಟ್ಟಾಯ್ತಲ್ಲ, ಇನ್ನು ಇದಕ್ಕೆ ಈ ಬ್ಯಾಟರನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಗೆ ಇವಾಗ ಮೇಲಿಂದ ರೆಡ್ ಚಿಲ್ಲಿ ಪೌಡ್ರನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿದರೆ ಆಯಿತು. ನೋಡಿ ಹೀಗೆ ಹಾಗೆ ನೀರು ಕೂಡ ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇವ ಇನ್ನು ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಳುವ. ನೋಡಿ, ಬೆಂಕಿಯನ್ನು ಮೀಡಿಯಂ ಹೈಗಿಂತ ಒಂದು ಸ್ವಲ್ಪ ಕಡಿಮೆ ಇಟ್ಟುಕೊಂಡ್ರೆ ಹದಿನೈದು ನಿಮಿಷ ಆಯಿತು, ಇಪ್ಪತ್ತು ನಿಮಿಷವೇ ಆಯಿತು. ನೋಡಿ, ಚೆನ್ನಾಗಿ ಬೆಂದಿದೆ. ಬೆಂದಿದೆ ಅಂತ ನೋಡಲಿಕ್ಕೆ ಚೆಕ್ ಮಾಡ್ಬೋದು ಬೇಕಾದರೆ. ಚಾಕು ಹಾಕಿ ನೋಡಿದರೆ ನೋಡಿ, ಚಾಕು ಗಂಟ್ಲಿಲ್ಲ, ಚೆನ್ನಾಗಿ ಬೆಂದಿದೆ. ಇವಾಗ ಇದರಿಂದ ನಾವು ಇಳಿಸ್ಕೊಳ್ಳುವ. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡುವಾಗಲೇ ಅಂದಾಜು ಆಗ್ತದಲ್ಲ. ಇನ್ನಿದನ್ನು ನಾವು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ತಣ್ಣಗಾದ ನಂತರ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಇದು ತಣ್ಣಗೆ ಆಗಿದೆ. ಇವಾಗೆಲ್ಲ ಎಬ್ಬಿಸ್ಕೊಳ್ಳುವ ನಾವು. ಇದನ್ನೀಗ ಕಟ್ ಮಾಡಿಕೊಳ್ಳುವ. ಬೇಕಾದ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಸಾಫ್ಟ್ ಸಾಫ್ಟ್ ಆಗಿದೆ ನೋಡಿ. ಚೆನ್ನಾಗಿ ಎದ್ದು ಕೂಡ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಸಾಫ್ಟ್ ಸಾಫ್ಟ್ ಆಗಿದೆ ನೋಡಿ. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಅಂದಾಜಾಗ್ತಲ್ಲ ನಿಮಗೆ, ನೋಡೋಗ್ಲೇ ಅಂದಾಜು ಆಗ್ಬೋದು ಯಾವ ರೀತಿ ಆಗಿದೆ ಅಂತ. ಹಾಗೆ ಟೆಕ್ಸ್ಚರ್ ನೋಡೋಗ್ಲೇ ಅಂದಾಜಾಗ್ತದೆ ಯಾವ ರೀತಿ ಬಂದಿದೆ ಅಂತ ನೋಡಿ. ಹಾಗೆ ಇದನ್ನೆಲ್ಲ ನಾವೀಗ ಫಸ್ಟಿಗೆ ಎಬ್ಬಿಸಿ ಇಟ್ಕೊಳ್ಳಿ ಇದನ್ನೆಲ್ಲ. ನೋಡಿ, ಪೂರ್ತಿ ಎಬ್ಬಿಸಿ ಆಯಿತು ನೋಡಿ, ಎಲ್ಲ ಕೂಡ ಚೆನ್ನಾಗಿ ಎದ್ದು ಬರ್ತದೆ. ಹಾಗೆ ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಉಂಟಲ್ಲ ನೋಡಿ, ಕಲರ್ ಕಲರ್ ಕಲರ್ಫುಲ್ ಆಗಿದೆ ನೋಡಿ ಅಲ್ವಾ. ಇದನ್ನಿನ್ನು ನಾವು ಇದನ್ನು ನಮಗೆ ಅಂತೆಯೇ ತಿನ್ಬೋದು, ಕಾಯಿ ಚಟ್ನಿ ಜೊತೆ ತಿನ್ಬೋದು, ಇಲ್ಲ ಟೊಮೆಟೊ ಚಟ್ನಿ ಜೊತೆ ತಿನ್ಬೋದು, ಕೆಚಪ್ ಜೊತೆ ಕೂಡ ತಿನ್ಬೋದು. ನಾನು ಇದನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಕಣ್ಣಿಗೆ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರಲಿ ಅಂತ ಇನ್ನೊಂದು ಸ್ವಲ್ಪ ಒಂದು ಸ್ಟೆಪ್ ಮುಂದೆ ಹೋಗಿ ಇದನ್ನೊಂದು ನಾನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ತೇನೆ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳುವ, ಸ್ವಲ್ಪನೇ ಸ್ವಲ್ಪ ಸಾಕು. ಹಾಕಿ ಒಮ್ಮೆ ಚೆನ್ನಾಗಿ ಸ್ಪ್ರೆಡ್ ಮಾಡುವ ಎಣ್ಣೆಯನ್ನು. ಈ ರೀತಿಯನ್ನು ಮಾಡಬೇಕು ಅಂತಿಲ್ಲ, ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿರ್ತದೆ, ಹೊರಗಿಂದ ಸ್ವಲ್ಪ ಕ್ರಿಸ್ಪಿಯಾಗಿರ್ತದೆ ನಮಗೆ. ಹಾಗೆ ಒಳಗೆ ಸಾಫ್ಟಾಗಿ ಹೊರಗಿಂದ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿರ್ತದೆ, ಅದಕ್ಕೋಸ್ಕರ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇವಾಗ ಇಲ್ಲಿ ತವಾ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಇಲ್ಲಿ ನಾವು ಕಟ್ ಮಾಡಿ ಇಟ್ಟಂಥ ಈ ತಿಂಡಿಯನ್ನು ಇದಕ್ಕೆ ಇಡುವ. ಇದು ನಮಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಈವ್ನಿಂಗು ಸ್ನ್ಯಾಕ್ಸಿಗೂ ಮಾಡ್ಬೋದು, ರಾತ್ರಿಗೂ ಮಾಡ್ಬೋದು, ಯಾವಾಗ ಬೇಕಾದರೂ ಇದನ್ನು ಮಾಡಿ ತಿನ್ಬೋದು. ತುಂಬಾ ಸಾಫ್ಟಾಗಿ ಉಂಟು. ಹಾಗೆ ಮಕ್ಕಳು ಸ್ಕೂಲಿಂದೆಲ್ಲ ಬರುವಾಗ ಅವರಿಗೋಸ್ಕರ ಕೂಡ ಮಾಡಿ ಇಡ್ಬೋದು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ, ಜಾಸ್ತಿ ಇಟ್ಕೊಳ್ಳೋದು ಬೇಡ, ಹದವಾಗಿ ಇಟ್ಕೊಂಡ್ರೆ ಆಯಿತು. ಒಂದು ಸೈಡೆಲ್ಲ ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಕ್ರಿಸ್ಪಿ ಆಗಲಿ ಒಂದು ಸೈಡು. ಸ್ವಲ್ಪ ರೋಸ್ಟ್ ಆದ ನಂತರ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇದನ್ನೀಗ ನಾವು ಇದನ್ನು ತಿರುಗಿಸಿ ಹಾಕಿಕೊಳ್ಳುವ, ಮಗುಚಿ ಹಾಕಿಕೊಳ್ಳುವ.
ನೋಡಿ ಇವಾಗ ನೋಡಿ, ಒಂದು ಸೈಡೆಲ್ಲ ಕ್ರಿಸ್ಪಿ ಆಗಿದೆ, ಮೇಲಿನ ಸೈಡ್ ಕ್ರಿಸ್ಪಿ ಆಗಿದೆ, ಹಾಗೆ ಕೆಳಗಿನ ಸೈಡ್ ಕೂಡ ಕ್ರಿಸ್ಪಿ ಆಗಿದೆ. ನೋಡಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಒಂದು ಎರಡೆರಡು ನಿಮಿಷ ಮಗುಚಿ ಹಾಕಿ ಎರಡು ಸೈಡು ಕೂಡ ಫ್ರೈ ಮಾಡಿದರೆ ಆಯಿತು. ನೋಡಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಲರ್. ಹಾಗೆ ಹೊರಗಿಂದೆಲ್ಲ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟ್ ಸಾಫ್ಟಾಗಿ ತುಂಬಾ ಅದ್ಭುತವಾದ ಒಂದು ರೆಸಿಪಿ. ನೀವು ಕೂಡ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ. ನೋಡಿ
ಸ್ನೇಹಿತರೆ, ನೋಡಿ ನಮ್ಮ ಒಂದು ಕಪ್ಪು ರವೆಯಿಂದ ಅದ್ಭುತವಾದ ಒಂದು snacks recipe ಇಲ್ಲ, breakfast recipe ಇಲ್ಲ, ನೈಟಿಗೆ ಡಿನ್ನರಿಗೂ ಕೂಡ ತಿನ್ನುವಂಥ ಒಂದು ರೆಸಿಪಿಯನ್ನು ಮಾಡಿದ್ದೇನೆ. ಹಾಗೆ ನೀವು ಕೂಡ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ.